ಹಾಯ್ ಫ್ರೆಂಡ್ಸ್, ಚಪ್ಪದರ ಚಪ್ಪರದ ಅವರೆ ಸಾಂಬಾರು ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೆ ಬೇಳೆಯನ್ನು ಬೇಯಿಸಿಟ್ಕೊಳ್ಬೇಕು. ಒಂದು ನೂರು ನೂರೈವತ್ತು ಗ್ರಾಮ್ ಆಗುವಷ್ಟು ಬೇಳೆ. ನಾವು ಒಂದು ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ ಇದನ್ನು. ಬೇಯಿಸಿಟ್ಕೊಂಡ ನಂತರ ಚಪ್ರದ ಅವರೆಕಾಯನ್ನು ಒಗ್ಗರಣೆ ಹಾಕಬೇಕು. ಅದು ಹೇಗೆ ಹಾಕೋದು ನೋಡೋಣ ಬನ್ನಿ. ಬಾಣಲಿಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ ಹಾಕಿ ಕರಿಬೇವು ಹಾಕಬೇಕು. ಹಿಂಗನ್ನು ಹಾಕಿ ನಂತರ ಅದಕ್ಕೆ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿಟ್ಕೊಂಡು ಅದನ್ನು ಹಾಕಿ ಈರುಳ್ಳಿಯನ್ನು ಚೆನ್ನಾಗಿ ಬಾಡಿಸಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ, ಅದು ಕಾಣೋವರೆಗೂ ಆಗೋವರೆಗೂ ಅದನ್ನು ಚೆನ್ನಾಗಿ ಬಾಡಿಸಿ ಈರುಳ್ಳಿಯನ್ನು. ನಂತರ ಅದಕ್ಕೆ ನೀವು ಟೊಮೊಟೊ, ಈ ಬೆಳ್ಳುಳ್ಳಿನ ಸೇರಿಸಿ, ಬೆಳ್ಳುಳ್ಳಿಯನ್ನು ಜಜ್ಜಿ ಸೇರಿಸೋದಾದರೆ ಮೊದಲೇ ಜೀರಿಗೆ ಸಾಸಿವೆ ಹಾಕಿದಾಗ ಹಾಕ್ಬೋದು, ಇಡಿಯಾಗಿ ಹಾಕೋದಾದರೆ ಈರುಳ್ಳಿ ಬಾಡುವಾಗ ಹಾಕಬೇಕು. ನಂತರ ಟೊಮೊಟೊನ ಹಾಕಿ, ಟೊಮೊಟೊ ಬಾಡಿದ ನಂತರ ಅವರೆಕಾಯನ್ನು ಹಾಕಿ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಡಿ, ಅದು ಬೇಯಲಿ. ಉಪ್ಪನ್ನು ಹಾಕಿ ಮುಚ್ಚಿಡಿ, ಅದು ಸ್ವಲ್ಪ ಉಪ್ಪಿಡೀಲಿ, ಬೇಯಲಿ. ನಂತರ ಅದಕ್ಕೆ ಸಾಂಬಾರು ಪುಡಿಯನ್ನು ಹಾಕಿ, ಇಲ್ಲಿ ಖಾರ ಇಲ್ಲ ಸಾಂಬಾರು ಪುಡಿ ನಂದಷ್ಟು, ನಾನು ಎರಡು ದೊಡ್ಡ ಸ್ಪೂನಲ್ಲಿ ಸಾಂಬಾರು ಪುಡಿ ಹಾಕಿದ್ದೀನಿ. ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ಇನ್ನೊಮ್ಮೆ ಹೇಳ್ಕೊಡ್ತೀನಿ. ಇದನ್ನು ಮಿಕ್ಸ್ ಮಾಡಿ ಮತ್ತೆ ಒಂದು ಮೂರು ನಾಲ್ಕು ನಿಮಿಷ ಆಗುವಷ್ಟು ಮುಚ್ಚಿಡಿ. ಅದು ಇನ್ನಷ್ಟು ಸ ಖಾರನ್ನು ಖಾರ ಉಪ್ಪು ಎಲ್ಲ ಸರಿಯಾಗಿ ಹಿಡ್ದಿರತ್ತೆ ತರಕಾರಿ. ನಂತರ ಅದಕ್ಕೆ ಬೆಂದ ಬೇಳೆಗೆ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕೈಯಾಡಿ ನಂತರ ಅದನ್ನು ಮುಚ್ಚಳ ಮುಚ್ಚಿ ಒಂದು ಮೂರು ನಿಮಿಷ ಅಥವಾ ಎರಡು ನಿಮಿಷದಷ್ಟು ಎಣ್ಣೆ ಬಿಡೋವರೆಗೂ ಅದನ್ನು ಕುದಿಸಿ ಮುಚ್ಚಿಡಿ. ನಂತರ ಒಂದು ಮೂರು ಮೂರು ನಿಮಿಷ ಅಥವಾ ಎರಡು ನಿಮಿಷ ಸಾಕಾಗುತ್ತೆ. ನಾನು ಮುಚ್ಚಿಟ್ಟಿದ್ದೀನಿ. ಈಗ ಅದು ನೋಡಿ ಕುದೀತಾ ಇದೆ, ಎಣ್ಣೆ ಬಿಟ್ಟಿದೆ. ಈಗ ರೆಡಿ ಟು ಈಟ್. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ನೋಡಿ. Thank you friends, ಮಾಡಿ ಹೇಗಿದೆ ಹೇಳಿ. Thank you.